ಅಲ್ಲೇ ಅನ್ನೋದು. ನಾನು ದೂರ ತಾನು ಇಲ್ಲೇ ಬೈಯಕ್ಕೆ ಶುರು ಮಾಡ್ದವ. ಬಂದ್ ನೋಡ್ ಮಗ ದೊಡ್ಡ ಲೀಡರ್ ಐತಿ ಊರಾಗ ಅಂದ್ಬಿಡು ಪಾಪ. ಆ ಮತ್ತೆ ಇವ್ ಬರೋದು. ನಿಮ್ಗೈತಿ ಅನುಭವ ಹೆಚ್ಚು, ನಮಗೆ ನಿಮ್ಮ ನಮ್ಕಿಂತ ಹೆಚ್ಚು ನಿಮಗೆ ಗೊತ್ತೈತಿ. ಯಾಕೆ ನೀವು ಅಲ್ಲಿ ಹೋಗಿ ಬರ್ತಿದ್ರಿ, ಅಲ್ಲಿ ಹೋಗಿ 7 ಗಂಟೆಗೆ ಹೋಗಿ ನಂಬರ್ ಬರ್ಸೋದು ಅದು ಆಮೇಲೆ ನಾವು ಕರಿತಾರಂತ. ಹಿಂಗೆ ಪರಿಸ್ಥಿತಿ ಇವ್ರು ಇಲ್ಲಿ ನೋಡ್ರಿ. ಈಗ ನೀವು ಅಲ್ಲಿ ಪ್ರಿಯಾಂಕಾ MP ಮಾಡಿ ಮತ್ತೆ ಹೆಂಗೆ ಬರ್ತಿದ್ರಿ ಅಲ್ಲಿ, ಎಷ್ಟು ಜನ ಅಲ್ಲಿ ಬರ್ತಾರೋ, ಬಂದು ಅಲ್ಲೆಲ್ಲ ಊಟ ಆತು, ನೀರಾತು, ಇದಾತು, ಎಲ್ಲ ವ್ಯವಸ್ಥೆ ಆಯ್ತು. ಎಲ್ಲ ಬರೀ ಎಲ್ಲರೂ ಬಂದಾರಿಗೆ ನಿಮ್ಮ ಕೆಲಸ ಮಾಡಿ ಲೆಟ್ರ್ ಕೊಟ್ಟು ಇದು ಮಾಡಿ ಕಳಿಸ್ತಾರೆ. ಅಲ್ಲಿ ಹೋದ್ರೆ ಹಂಗಲ್ಲ, ಏನೇನೋ ಹೇಳಿ ನೋಡ್ರಿ. ಆ ಮೊನ್ನೆ ಏನೋ ಲೆಕ್ಸ ಏನೋ ವಿಕ್ಸ ಏನೋ ಹೇಳ್ದ ನೀವು ಅದು ಫ್ಯಾಕ್ಟ್ರಿ ಸರ್ಫ್ ಎಕ್ಸೆಲ್ ತೊಳ್ತಲ್ಲ, ಸರ್ಫ್ ಎಕ್ಸಲ ಪೆನಾಲ ಡಿಟಾಲ್ ಹೆಚ್ಚು ಪೂರ್ತಿ ತೊಳೆದು ಸ್ವಚ್ಛ ಮಾಡಿಟ್ಟಾರ. ಅದನ್ನ ಎಲ್ಲರೂ ಹೇಳಲ್ಲ. ಅದಕ್ಕಾಗಿ ನೀವೆಲ್ಲ ಅದಕ್ಕೆ ಬಗ್ಗೆ ಏನು, ಯಾಕಂದ್ರೆ ನಾವು ಶುಕ್ರವಾರ ಸಂಸ್ಥೆಗೆ ಒದ್ರ ಒದ್ರ ತಲೆ ಕೆಡ್ಸೋಲ್ಲ ಅದಕ್ಕೆ. ಯಾಕಂದ್ರೆ ಏನೈತೆ ಅವ್ರು ಟೋಟಲ್ ಇದಾಗಿಬಿಟ್ಟಾರೆ. ಅದಕ್ಕಾಗಿ ತಾವೆಲ್ಲ ಮುಕ್ತ ಮತದಾರದ್ರಿ, ಜಾಗೃತ ಮತದಾರದ್ರಿ, ತಾವೆಲ್ಲ ಅದನ್ನ ವಿಚಾರ ಮಾಡಿ. ಯಾಕಂದ್ರೆ ನಮಗತಿ ಆ ಭಾಷೆ ಮಾತಾಡೋಕೆ ಬರೋದಿಲ್ಲ. ನಾವೆಲ್ಲ ನಮ್ಮ ಗೋಕಾಕದ ಸಂಸ್ಕೃತ ಹಂಗೆ ಕಲಿಸ್ಯಾರ, ಯಮ್ಕಲ್ ಮಾಡ್ಯಾಗ ಹಂಗೆ ಕಲಿಸ್ಯಾರ ನಮಗೆ. ಹುಕ್ಕೇರಿ ಜನನು ಪಾಪ ನಮ್ಗೆ ಅಟ್ಟ ಆತ್ಮೀಯ ಆಗ್ಯದಾರ. ಅದಕ್ಕೆ ನಾವೆಲ್ಲ ಒಂದು ಸಹೋದರಗತಿ ಅದು, ನಾವು ಸಹೋದರತೆ ಇರೋದ. ಎಲ್ಲ ಲಿಂಗಾಯತ ಸಮಾಜದವ್ರು ನಮ್ಮ ಜೊತೆ ಅದಾರು, ಜೈನ್ ಸಮಾಜದವರು, ಅಹಿಂದ ಜನ ಎಲ್ಲರೂ ಅದಾರು, ಮುಸ್ಲಿಮ್ ಆಗಲಿ ಕುರುಬ ಆಗಲಿ ಉಪ್ಪಾರ ಎಲ್ಲ ಸಮಾಜ ಎಲ್ಲರೂ ನಮ್ಮ ಜೊತೆ ಅದಾರು. ಅದಕ್ಕಾಗಿ ಬಂದು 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 ಏನೇನೋ ಏನೇನೋ ಹೇಳ್ತಾರೆ. ಅದನ್ನು TC ಹಂಗೆ ಮಾಡ್ತಾರೆ. ಈಗ ನೋಡಿ ಇವರು 3 ತಿಂಗಳ 100 TC ಅವಕ್ಕೆ TC ಕುಡಿಸ್ಕೋಬೇಕಾದ್ರೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು 2 ಕ್ರಿಶ್ಚಿಯನ್ ಪಡ್ಕೊಂಡು ಹೋಗಿ ಅಲ್ಲಿ ಭೇಟಿಯಾಗಿ ಇದು ಮಾಡಿ ಅದು ಮಾಡಿ ಏನೇನು ಹೇಳಿ ನೀವು ಡೈಲಾಗ್ ಹೊಡ್ಯಾವ, ಡೈಲಾಗ್ ಕೇಳ್ಕೊಂಡು ಇದು ಕೇಳ್ಕೊಂಡು ಮತ್ತೆ ಇವ್ರಿಗೆ ಬರೋದು. ಅದಕ್ಕಾಗಿ ನೀವೆಲ್ಲ ಅದಕ್ಕೆ ಏನು ಕಿವಿ ಕೊಡಬಾರ್ದು. ಒಂದೇ ಅದು ಅಭಿವೃದ್ಧಿ ಚರ್ಚೆ ಮಾಡೋಕೆ ಬರುವಾರ ಅವ್ರೆ. ಆಯ್ತು, ನಮ್ಮ ಎಮ್ಕಂಡ್ಯಾಗ ಏನು ಮಾಡಿ ಏನು ಯಾವ್ದು ಏನಿಲ್ಲ, ಬರೀ ಹೊರಗಿನವ್ರ ಅವ್ರು ಹಂಗೆ ಮಾಡ್ತಾರೆ, ನಿಮ್ಗೆ ಹಿಂಗೆ ಮಾಡ್ತಾರೋ, ಹೊಲ ಬರ್ಸ್ಕೊತಾರೋ, ಮನೆ ಬರ್ಸ್ಕೊತಾರೋ. ನಮ್ಮ ಹೊಲ ಇಟ್ಟದ ನಮ್ಗೆ ಗೊತ್ತಿಲ್ಲ ಗೋಕಾಕದಾಗ. ಇಲ್ಲಿ ಹೊಲ ಬರ್ಸೋ ನಾವು ಹೆಂಗೆ ಮಾಡ್ತಾರೆ? ನಮ್ಮ ಗೋಕಾಕದಾಗ 50 ಲಕ್ಷ ರೂಪಾಯಿ ಗುಂಟೆ ಒಂದು ಜಾಗ, 50 ಲಕ್ಷ ರೂಪಾಯಿ ಗುಂಟೆ ಅಂದ್ರೆ ಮಂದೆಲ್ಲ ಓಡಿ ಹೋಗ್ತಾರೆ. ನಾವೆಲ್ಲ ಹೊಲ ಮನೆ ಬರ್ಸ್ಕೊತಂದ್ರೆ ಬ್ಯಾಡ ರೂಪಾಯಿ ಇಲ್ಲಿ ಸಾವಿರ ಅಂತೇಳಿ. ಇವನು ಇರೋದು 5 ಲಕ್ಷ ರೂಪಾಯಿ ಗುಂಟೆ, ನಮ್ಮ ಕಡೆ 50 ಲಕ್ಷ ರೂಪಾಯಿ ಗುಂಟೆ ಅದಾವ ಗೋಕಾಕದಾಗ. ಅಂದ್ರೆ ಅಷ್ಟು ಅಭಿವೃದ್ಧಿ ಮಾಡಿ ನಾವು ಅನ್ನೋದೇ ಜನ ಅಲ್ಲಿ ಅದಾರ ಅವ್ರು. ಇಲ್ಲ 50 ಲಕ್ಷ ಗುಂಟೆಯಲ್ಲಿ ಯಾಕಂದ್ರೆ ಅಷ್ಟು 5 6 3 4 ಇರ್ತದೆ ಹೋಗ್ಕೊತು. 50 ಲಕ್ಷ ರೂಪಾಯಿ ಗುಂಟೆ ಅದಾವ್ರೆಲ್ಲ ನಮ್ಮ ಗೋಕಾಕದ ಅವತ್ತು ಹೊಲಗಳು 2-3 ಕೋಟಿ ರೂಪಾಯಿ ಎಕರೆ ಅದಾವ ಅಲ್ಲಿ. ಹಂಗೆ ಅಭಿವೃದ್ಧಿ ಮಾಡೀವಿ ನಾವು. ಅಂದ್ರೆ ಎಲ್ಲ ಜನ ಫ್ರೀ ಆರಾಮ್. ಯಾಕಂದ್ರೆ ಇವು ಗುಂಡಾ ಟೈಪ್ ಇರ್ತಾರೆ, ಅವನು ಸ್ವಲ್ಪ ಏನಾರು ರಿಪೇರಿ ಮಾಡ್ಬಾರ್ದು, ಇವು ಅವ್ರ ಹೇಳವ, ಅವ್ರ ಸ್ವಲ್ಪ ರಿಪೇರಿ ಮಾಡಬೇಕಲ್ಲ. ಈಗ 100 ಮಂದಿ ಕಾಡಿಸ್ತಿರ್ತಾರಪ್ಪ. ಆ 100 ಮಂದಿ ನಮ್ಮ ಗೋಕಾಕ ಬರ್ರಿ ನೀವು, ಆ ಮೈಲ್ ಸ್ಕೂಲ್ದಲ್ಲಿ ವಾಕಿಂಗ್ ಮಾಡೋಕ್ಕಾತು, ಇವ್ರು ಡಾಲರ್ಸ್ ಕಾಲನಿ ಕಡೆ ಆಯ್ತು, ಬುದ್ಧನಗರ ಕಡೆ ಆಯ್ತು, ಎಲ್ಲ ಜನರಿಗೆ ಎಷ್ಟು ಫೆಸಿಲಿಟಿ ಕೊಟ್ಟರು ನಾವು, ಲೈಟ್ ಹಾಕಿ ಕೊಟ್ಟರು. ಇವಾಗ ಸಂಜೆ ಮಾಡಿ ಬರ್ತಾರೆ ನಾವು ಮೈಲ್ ಸ್ಕೂಲ್ ವಿಡಿಯೋ ಮಾಡಿ. ಇವನು ಇದು ಗಾರ್ಡನ್ ಹೋದ ನಾಯಿ ಇದು ಹೊಡೆದ್ರು ಹಿಡ್ಕೊಂಬರಕಸ್ತ ನಾಯಿ ಅವ. ಏ ಯಾವ್ದು ಹೋದ ನಾಯಿ ಅಂತೇಳಿ.
ನಮ್ಮ ಕಡೆ ಬರ್ರಿ, ಅಲ್ಲಿ ಮೈಸ್ಕೂಲ್ ಕಡೆ ವಾಕಿಂಗ್ ಮಾಡ್ತಾರೆ, ಅಲ್ಲಿ ಡಾಲರ್ಸ್ ಕಾಲನಿ ಕಡೆ ಬೆಳಗ್ಗೆ ಎಷ್ಟು ಸೇಫ್ಟಿ ಇರ್ತೈತ್ರಿ. ಪೊಲೀಸರು ಅಥವಾ ಎಲ್ಲರಿಗೂ ಕರೆಕ್ಟ್ ಇದು ಮಾಡಿ ಇದು ಮಾಡಿ ಇಟ್ಟಿರ್ತೀವಿ ನಾವು. ಮತ್ತು ಈ ಗುಂಡಾಗಿರಿ ಮಾಡೋ ಜನಕ್ಕೆ ಒಂದು ಸ್ವಲ್ಪ ಬ್ರೇಕ್ ಹಚ್ಚಿರ್ತಂದ್ರೆ ಅವ್ರು ನಮ್ಮನ್ನ ಅಪಪ್ರಚಾರ ಮಾಡೋರು. ಒಂದು 10% ಮಂದಿ ಇರೋದು ಅದು. ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಗೋಕಾಕ, ಮತ್ತು ಅವ್ರನ್ನ ಮನೆಗೆ ಹಚ್ಚೋಣ ಅಂತಲೇ ಅವ್ರು ಸ್ವಲ್ಪ ನಮ್ಮ ಮ್ಯಾಗ ತ್ರಾಸ ಮಾಡೋರು ಅವ್ರು. ಈಗ ನೋಡ್ರಿ, ಒಳ್ಳೆಯವಾಗ ಅವ್ರು ಲಿಂಗಾಯತರ್ಲಿ ಬ್ರಾಹ್ಮಣರ್ಲಿ ಜೈನ್ ಯಾರು ಅವ್ರು ಚಲೋ ಚಲೋ ಇರ್ತಾರೆ ಪಾಪ. ಅವ್ ಈ ಕೆಟ್ಟ ಮನುಷ್ಯಾಗ ಈಗ ಅವ್ನು ನಾವು ಚಲೋ ಮಾಡಕ್ಕೆ ಚಲೋ ಮನುಷ್ಯಾಗ ತ್ರಾಸ ಆಕೈತೆ ಪಾಪ. ಅದಕ್ಕಾಗಿ ಒಬ್ಬ ಏನು ಮಾಡಿದ್ವಿ ಅದನ್ನೇ ಹೇಳ್ಕೊತ ಹಂಗೆ ಮಾಡಿರತ್ತೆ ಹಿಂಗೆ ಮಾಡತ್ತೆ, ಯಾರಿಗೆ ಏನು ಮಾಡ್ಯಾರ ಹೇಳ್ತಾರಪ್ಪ. ಯಾರಿಗೆ ಅಲ್ಲಿ ಬರೀ ಹೇಳೋದು ಹಂಗೆ ಮಾಡ್ಯಾರ್ತ್ರಿ ಹಿಂಗೆ ಮಾಡ್ಯಾರ್ತ್ರಿ. ಅಲ್ಲಿ ಮಂದಿ ಹೇಳ್ಬೇಕು ಗೋಕಾಕದವ್ರು, ಏ ನಮ್ಗೆ ಹಿಂಗೆ ಮಾಡ್ಯಾರ್ರಿ, ನಮ್ಗೆ ಹಿಂಗೆ ತ್ರಾಸ ಐತಿ, ನಮ್ಮ ಮನೆ ಹೊಲ ಬರ್ಸ್ಕೊಂಡು ಅಲ್ಲಿ ಹೇಳ್ರ ಖರೆ. ಇವ ಸುಳ್ಳು ಸುಳ್ಳು ಯಾಕೆ ಅವರು ಭಾಳ ಅದಾವು, ನಾವೇನು ಹೇಳ್ಬೇಕಾದ್ರೆ ಮತ್ತೆ ಎಲೆಕ್ಷನ್ ಒಂದು ತಿಂಗಳು ಮುಂದೆ ಹಾಕ್ಬೇಕಾಗ್ತದೆ. ಹಾಂ, ಒಂದು ತಿಂಗಳು ಮತ್ತೆ ಈಗ ಸನಿ ಬಂದ ಚಲೋ ಅದ. ಅದಕ್ಕೆ ಲಾಸ್ಟಿಗೆ ಬನ್ನಿ ಅಪ್ಪ, ಫಸ್ಟಿಗೆ ಬಂದು ಎಲ್ಲಿ ಸರಿ ಅಂತೇಳಿ ಲಾಸ್ಟ್ದಾಗ ಬಂದ್ರೆ ಇಲ್ಲ ಮತ್ತು ನಮಗೆ ಅವಾಗೇನೋ ಅವಾಗ ನಾವೇನೋ ಅದು ಹತ್ತದ ಎಲ್ಲಿ ಸಾವಿರ ಸರಿ ಅಂತೇಳಿ ನೀವೆಲ್ಲ ನೋಡ್ರಿ ಇದಾರ ಪೈಲ್ವಾನ ಎಲ್ಲ ಮಾಡ್ಬೇಕು ನೋಡ್ರಿ. ಏನೋ ಅಡ್ಡಾಡಿ ಹಾಂ ಗೊತ್ತಾರ ಮತ್ತೆ ಎಲ್ಲ ಬಸಾಪುರ, ಎಲ್ಲ ಬಸಾಪುರಪ್ಪ ಆ ಕಡೆ ಎಲ್ಲ ಕಡೆ ಎಲ್ಲ ಕಡೆ ಮಾಡಬೇಕು. ನೀವೇನು ನಾವು ಏನು ಬೇಕಾದ್ರೆ ಒದರ್ತಾವ, ಏನು ತಲೆ ಕೆಡ್ಸೋಲ್ಲ. ಅದಕ್ಕೆ ಒಟ್ಟೆ ನೀವೇನು ತಲೆ ಕೆಡ್ಸೋಲ್ಲ ಏನು. ನಾವು ಒದ್ರ ಒದ್ರ ಮತ್ತೆ ಏನು ಮಾಡೋದು, ಮೊದ್ಲಿಂದ ಹಂಗೆ ಐತದೆ. ಈಗ ಅವ್ನ ಕೈಯಾಗ ಮೈಕ್ ಕೊಡೋದಂತ ಮಂಗ್ಯಾಗ ಕೈಯಾಗ ಮಲ್ಲಿಗೆ ಕೊಡೋದಂತ ಸೇಮ್ ಏನು ಮಾಡಕ್ಕೆ ಬರೋದು, ಏನು ಮಾಡೋಕೆ ಬರೋದಿಲ್ಲ. ಕಪ್ಪು ಇದು ಬಿಡೋದು ಮತ್ತೆ ಏನು ಮಾಡೋದು, ಹಂಗೆ ಒದ್ರ ಒದ್ರ ಮತ್ತೆ ಏನು ಅನ್ನಕ್ಕೆ ಮನಸ್ಸು ಬರೋದಿಲ್ಲ. ಆಯ್ತಪ್ಪ ಅನ್ನೋದು ಅಷ್ಟೇ. ಈಗ ಅದಕ್ಕಾಗಿ ನೀವು ನೋಡ್ಬೇಕು, ಅಭಿವೃದ್ಧಿ ಯಾರು ಮಾಡ್ಯಾರಪ್ಪ. ಸತೀಶನ ಜಾರಕಿಹೊಳಿ ನೇತೃತ್ವ ಅಭಿವೃದ್ಧಿ ಮಾಡ್ಯಾರು ಎಲ್ಲ. ಮತ್ತು ನಾಳೆ KEBನೂ ಬರ್ತಾವ, ಅದನ್ನು ಅಭಿವೃದ್ಧಿ ಮಾಡ್ತಾರೋ. ನಾವೇನು ಆಫೀಸ್ ತೊಗೊಂಡೇನು ಗೋಕಾಕ್ ಇಟ್ಕೊಳಂಗಿಲ್ಲ, ಇಲ್ಲೇ ಇವ್ರ ಕೈಯಾಗ ಕೊಟ್ಟು ಹೋಗೋರು ನಾವು. ಚಲೋ ಹಂಗೆ ಮಾಡಲಿ, ನೀವು ಚಲೋ ಹಂಗೆ ಇರಪ್ಪ. ಈ TC ಬರೀ ನೀವು ಮೊಬೈಲ್ ಫೋನ್ ಹಚ್ಚಿ ನಿಮ್ಮ TC ಬಂದು ಕುಂಡ್ಬೇಕು. ಹಂಗೆ ಅಲ್ಲಿ ಹೋಗ್ಬೇಕು, ಇದು ಮಾಡಬೇಕು. ನಾವೇನು ಅಲ್ಲಿ ಫೈಲ್ ತರಿಸ್ಬೇಕು ಗೋಕಾಕ, ಫೈಲ್ ಅಲ್ಲೇ ಸಹಿ ಮಾಡಬೇಕು, ನಾವು ನೋಡಬೇಕು. ಅದೇನೂ ಇಲ್ಲ, ಎಲ್ಲ ಇಲ್ಲೇ ಹುಕ್ಕೇರಾಗಿರ್ತೈತಿ, ಎಲ್ಲ ಇಲ್ಲೇ ಇರ್ತೈತಿ. ಇಲ್ಲೇ ಮೀಟಿಂಗ್ ಮಾಡೋದು, ಇಲ್ಲೇ ಮಾಡೋದು. ನಾವು ಗೋಕಾಕ್ ತೊಗೊಂಡು ಹೋಗ್ಕಾರು, ನೀವು ಅಲ್ಲಿ ಹೋಗ್ಬೇಕು ಗೋಕಾಕ, ಇಲ್ಲಿ ಹೋಗ್ಬೇಕು. ಇವ್ರ ಅವ್ರು 2 ಸಲ ಬರ್ತಾರೆ, 2 ಸಲ ಪಾಪ ವಾರಕ್ಕೊಮ್ಮೆ ಏನೋ ಸಣ್ಣ ಪ್ರೋಗ್ರಾಮ್ ಇಲ್ಲಿ ದೊಡ್ಡ ಪ್ರೋಗ್ರಾಮ್ ಬಂದೇ ಬರ್ತಾರೆ ಎಲ್ಲರೂ. ಅವರು ಪ್ರಿಯಾಂಕ ಬರ್ತಾರೆ, ಇವ್ರು ಬರ್ತಾರೆ, ಎಲ್ಲ ಎಷ್ಟು ಬರ್ತಾರೆ. ನಾನು 2 ಸಲ ಹೋಗ್ತಾರೆ ರೂಪಾಯಿ ಅದನ್ನ ಇವ್ರು ಹಂಗೆ ಬರತ್ತಿರ್ತಾರೆ. ಏನೋ ಅವ್ರು ಪಾಪ ಸಣ್ಣ ಕಾರ್ಯಕ್ರಮ ಇರಲಿ ಯಾವ ಇರಲಿ ಎಲ್ಲ ಬಂದೇ ಬರ್ತಾರೆ ಅವ್ರು. ಈಗ ನೋಡ್ರಿ, ಇವ ಹಿಡ್ಕಲ್ ಡ್ಯಾಮ್ ಐತು, ಒಂಟಮುಡ್ದಾಗ ಹೆಂಗೆ ರೋಡ್ ಆಗೈತಿ, ಪಾಶಾಪ್ ರೋಡ್ ಹೆಂಗೆ ಆಗ್ಯಾವ, ಮೊದಲು ಹೆಂಗಿದ್ದು ರೀ, ಈಗ ಹೆಂಗೆ ಅಭಿವೃದ್ಧಿ ಆಗೈತಿ ಎಲ್ಲ ನೋಡ್ರಿ. ಯಮಕನಮರಡಿ ಕ್ಷೇತ್ರ ನೋಡ್ರಿ, ಎಲ್ಲೇ ಬಾಜು ಗೋಕಾಕ್ ಮೀನ ಮತ್ತೆ ಆ ಕಡೆ ಆತಿಲ್ಲ, ಯಮಕನಮರಡಿ ನೋಡ್ರಿ ಬಾಜು ನೀವು ಎಷ್ಟು ಡೆವಲಪ್ ಮಾಡ್ಯಾರ ಇವ್ರ. ಅದನ್ನ ನೋಡ್ಕೊಂಡು ನೀವೆಲ್ಲ ಮತ್ತಾರ. ಈಗ ಏನೈತಿ ಸ್ವಲ್ಪ ಇದಾಗಲ್ಲ ಅವಾಗ ಇದಾಗತೈತಿ, ಹಂಗೆ ಒದರೋದು ಅದು ನಡೆದೈತಿ. ಈಗ ಯಾಕೆ ಇಡೀ ವಿರೋಧ ಐತಿಲ್ಲ, ಅಲ್ಲೇ ಟರಾವ್ ಬರೋದು, ಅಲ್ಲೇ ಬರೋದು, ಅಲ್ಲೇ ಪಾಟ್ ಬರ್ತಾರೆ, ಅದೇನು ಹತ್ತಿರ ಹಾಕಿಲ್ಲ. ಈಗ ಅನ್ನೋದೇ ಸ್ವಲ್ಪ ಇದಾಗೈತಿ. ಅದಕ್ಕೆ ಎಲ್ಲ ಲಿಂಗಾಯತ ಸಮಾಜ ಹೇಳ್ಬೇಕು ನೀವು ತಿಳಿಸಿ ನೋಡಪ್ಪ, ಸತೀಶ್ ಅಣ್ಣವರು ಯಾವುದು ಜಾತಿ ಇಲ್ಲ, ಯಾವ ಪಕ್ಷ ಇಲ್ಲ, ಏನಿಲ್ಲ. ಎಲ್ಲ ಅವ್ರು ಯಾರು ಬರ್ತಾರೋ ವ್ಯಕ್ತಿ ನೋಡಿ ಕೆಲಸ ಮಾಡಿಕೊಡ್ತಾರೋ. ಒಂದು ನಿಮಿಷದಾಗ ಕೆಲಸ ಮಾಡಿ ಲೆಟ್ರ್ ಕೊಟ್ಟು ಎಲ್ಲ ಕೊಟ್ಟು ಕಳಿಸ್ತಾರೋ.